ನಮಸ್ಕಾರ ಚಿಕ್ಕಮ್ಮ, ನೇರ ಪ್ರಸಾರಕ್ಕೆ ಸ್ವಾಗತ. ಯಾಸಿನ್ ಅವರೇ ನಮಸ್ಕಾರ. ತಿಂಡಿ ಆಯಿತು, ಬಸ್ಗೆ ಹೋಗ್ತಾ ಇದ್ದೀನಿ ಈಗ. ತಿಂಡಿ ಇವತ್ತು ಮಜ್ಜಿಗೆಯನ್ನ ಊಟ. ವೆರಿ ನೈಸ್ ಲೈವ್ ಅಂತಿದ್ದಾರೆ, ಗುಡ್ ಮಾರ್ನಿಂಗ್ ಅಂತಿದ್ದಾರೆ ಯಾಸಿನ್ ಅವರು. ಗುಡ್ ಮಾರ್ನಿಂಗ್ ಯಾಸಿನ್ ಅವರೇ. ಲೈವ್ ಮಾಡಿರಲಿಲ್ಲ ನಾನು, ಅದು ಬೇಡವೇ ಬೇಡ ಅಂತ ನೀನು ಮಾಡ್ತಾ ಇರಲಿಲ್ಲ ಲೈವ್ನ, ಇವತ್ತು ಮಾಡ್ತಾ ಇದ್ದೀನಿ ಸುಮ್ಮನೆ. ಅಮ್ಮ ಹೇಗಿದ್ದಾರೆ? ಅಮ್ಮ ಚೆನ್ನಾಗಿದ್ದಾರೆ. ಹ್ಯಾಪಿ ಟ್ಯೂಸ್ಡೇ ಅಂತಿದ್ದಾರೆ ಯಾಸಿನ್ ಅವರು. ಹಬ್ಬ ಜೋರ ಬೆಂಗಳೂರಲ್ಲಿ? ಹಾಂ, ಜೋರಾಗಿದೆ ಹಬ್ಬ. Have A wonderful day ಅಂತಿದ್ದಾರೆ. ನಾನು ಎಲ್ಲರಿಗೂ ಮಾಡ್ರೇಟರ್ ತೆಗೆದಾಕ್ಬಿಟ್ಟಿದ್ದೆ ಈಗ 4 ದಿನ ಹಿಂದೆ ಎಲ್ಲರಿಗೂ ಕೊಟ್ಟಿದ್ದೆ, ತೆಗೆದಾಕ್ಬಿಟ್ಟಿದ್ದೀನಿ. ಬಾದಾಮಿ ಹಾಲು ಇಲ್ಲ, ಸಾಯಂಕಾಲ ಬಾದಾಮಿ 4:30. ಆಯುಧ ಪೂಜೆ ಚೆನ್ನಾಗಿ ಮಾಡ್ತಾರೆ ಸಿಟಿ ಕಡೆ. ಹೌದು, ಇಲ್ಲಿ ಚೆನ್ನಾಗಿರೋದೆ ಆಯುಧ ಪೂಜೆ. ಅಂಗಡಿಗಳು ಮತ್ತು ಫ್ಯಾಕ್ಟ್ರಿ ಎಲ್ಲ ಇರ್ತಾವಲ್ಲ, ಅದೆಲ್ಲ ಗ್ರ್ಯಾಂಡಾಗಿ ಮಾಡ್ತಾರೆ ಆಯುಧ ಪೂಜೆಗೆ. ಬಂಡೆ ಮಹಾಕಾಳಿ ದೇವಸ್ಥಾನದ ಮಾಡಿದ್ನಲ್ಲ ನಾನು ಹೋದ ಮಂಗಳವಾರ, ಇವತ್ತಿಗೆ 8 ದಿನ ಆಯಿತು ವಿಡಿಯೋ ಮಾಡಿ, ಇನ್ನು ಯಾವುದೂ ಅಪ್ಲೋಡ್ ಮಾಡಿಲ್ಲ ವಿಡಿಯೋನ. ಅದು ವಿಡಿಯೋ ಓಡ್ತಾ ಇತ್ತು, 15,000 ಚಿಲ್ಲರೆ ದಾಟಿದೆ ಈಗ, 15,800 ಬಂದಿದೆ ವ್ಯೂಸು. ಇವಾಗ ಸ್ಲೋ ಆಯಿತು, ನಿಂತೋಯ್ತು ಇವಾಗ. ನಾಳೆ ಅಷ್ಟರಲ್ಲಿ 16,000 ಆಗ್ಬೋದು. ಹರೀಶ್ ಭಟ್ರು ಬಂದರು, ಹಾಯ್ ಶಂಕರಣ್ಣ ಅಂತ. ಹಲೋ ಭಟ್ರೆ, ಹೇಗಿದ್ದೀರಾ? ತಿಂಡಿ ಆಯ್ತಾ?
ಊಟ ಆಯಿತು ಭಟ್ರೆ, ನಂದು ಮಜ್ಜಿಗೆನ ಇವಾಗ ನಂದು ಆಯಿತು ಅಂತಿದ್ದಾರೆ. ಹೌದಾ? ಇವತ್ತು ಜೋರಾಗಿದೆ ಬಿಸಿಲು, ಮಳೆ ಏನೋ ಬರುತ್ತೆ ಏನೋ, ಮಧ್ಯಾಹ್ನನೇ ಶುರು ಆಗುತ್ತೆ. ಜೋರಾಗಿದೆ ಬಿಸಿಲು ಇವತ್ತು. ಗುರುವಾರ ಆಯುಧ ಪೂಜೆ ಅಲ್ವಾ ಗುರುಜಿ? ಹೌದು. ಡಾಲರ್ ಚೆನ್ನಾಗಿ ಬರುತ್ತೆ ಅಲ್ವಾ? ಆ ವಿಡಿಯೋಗೆ $10 ಬಂದಿದೆ. ಯಾವ ವಿಡಿಯೋಗೂ ಬಂದಿರಲಿಲ್ಲ ನನಗೆ ಅಷ್ಟು ಡಾಲರ್. ಆ ವಿಡಿಯೋಗೆ ಒಂದೇ ಅದರಲ್ಲೇ $10 ಆಗಿದೆ. ಅದು ಸ್ಕಿಪ್ ಆಪ್ಷನ್ ಜಾಸ್ತಿ ಬಂದಿಲ್ಲ ಅದರಲ್ಲಿ ಆ್ಯಡ್ಸಲ್ಲಿ. ವಾವ್ ಸೂಪರ್ ಅಂತಿದ್ದಾರೆ ಚಿಕ್ಕಮ್ಮ. ಆ ಥರ ಏನಾದರೂ ಒಂದು 15,000 20,000 ವ್ಯೂಸ್ ಬಂದ್ಬಿಟ್ರೆ ಒಂದು 3-4 ವಿಡಿಯೋ ಹೋದ್ರೆ ಸಾಕು, ಬೇಗ ಬೇಗ ಡಾಲರ್ ಆಗುತ್ತೆ. ಬೇಗ ಸೆಕೆಂಡ್ ಪೇಮೆಂಟ್ ಬರಲಿ ಅಂತಿದ್ದಾರೆ ಚಿಕ್ಕಮ್ಮ. ಓಡ್ಬೇಕು ಆ ಥರ ವಿಡಿಯೋಗಳು, ಓಡಿದ್ರೆ ಬರ್ತಾವೆ ಬೇಗ ಬೇಗ. ಹಾ ಹೌದು ಅಂತಿದ್ದಾರೆ. ಇನ್ನೊಂದಿನ ಮೊನ್ನೆ ಭಾನುವಾರ ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದೀನಿ ಮತ್ತೆ ಬಂಡೆ ಮಹಾಕಾಳಿ ದೇವಸ್ಥಾನದ್ದು. ಬಿಟ್ಟಿಲ್ಲ ನಾನು ಇನ್ನು. ಅದು ಹಾಡು ಹೇಳ್ಬಿಟ್ಟು ಬಿಟ್ಬಿಡೋಣ ಅಂತಿದ್ದೀನಿ ಬರೀ. ಅದಕ್ಕೆ ವಿವರಣೆ ಕೊಟ್ಬಿಟ್ಟಿದ್ದೀನಿ ಮುಂಚೆ ವಿಡಿಯೋಗೆ. ಈಗ ವಿವರಣೆ ಏನು ಬೇಡ, ಸುಮ್ಮನೆ ಹಾಗೆ ಒಂದೆರಡು ಮಾತಾಡ್ಬಿಟ್ಟು ಅದು ಇದ್ರಲ್ಲಿ ಬರುತ್ತಲ್ಲ ಕವಿರತ್ನ ಕಾಳಿದಾಸದಲ್ಲಿ ಮಾಣಿಕ್ಯ ವೀಣಾ ಮುಪಲಾಲಯತೆಂ, ಅದು ಹಾಡ್ಬಿಟ್ಟು ಅಪ್ಲೋಡ್ ಮಾಡೋಣ ಅಂತಿದ್ದೀನಿ ಹಾಡು ಪೂರ್ತಿ. ಚೆನ್ನಾಗಿ ಹಾಕಿ ವಿಡಿಯೋಸ್ ಅಂತಿದ್ದಾರೆ. ನೀವು ಧನಲಕ್ಷ್ಮಿ ಪೂಜೆ ಮಾಡೋದು ಅಂಗಡಿಯಲ್ಲಿ? ನಮ್ಮ ಓನರ್ ಇವಾಗ ಮಾಡಲ್ಲ, ಆಯುಧ ಪೂಜೆ ಮಾಡಲ್ಲ. ನಮ್ಮ ಓನರ್ ಮಾಡೋದು ಯುಗಾದಿ ಹಬ್ಬಕ್ಕೆ ಅಂಗಡಿ ಪೂಜೆ. ಚೆನ್ನಾಗಿ ಹಾಕಿ ವಿಡಿಯೋಸ್ ಅಂತಾರೆ. ಹಾ ಅಂತಿದ್ದಾರೆ. ಡ್ಯೂಟಿಗೆ ಹೊರಟ್ರ ಶಂಕರಣ್ಣ ಅಂತ ಕೇಳ್ತಾರೆ. ಹೌದು ಭಟ್ರೆ, ಹೋಗ್ತಾ ಇದ್ದೀನಿ ಬಸ್ಸಲ್ಲಿ. ಕವಿರತ್ನ ಕಾಳಿದಾಸ, ಹಾ ಚೆನ್ನಾಗಿದೆ ಹಾಡೋದು, ಅದೇ ಹಾಕ್ಬಿಡೋಣ ಅಂತಿದ್ದೀನಿ. ಎಡಿಟ್ ಇದೆ ತಲೆನೋವು, ವಾಯ್ಸ್ ಕೊಡೋದು. ಹೌದು, ಯುಗಾದಿ ಪೂಜೆ, ಹಾ ಯುಗಾದಿಗೆ ಮಾಡ್ತಾರೆ ನಮ್ಮ ಓನರ್ ಅಂಗಡಿ ಪೂಜೆ ಮಾಡೋದು.
ಅದು ಎಷ್ಟೋ ಸರಿ ಅನ್ಕೊಂಡಿದ್ದೀನಿ ಕವಿರತ್ನ ಕಾಳಿದಾಸ ಹಾಡು ಹಾಡಬೇಕು ಹಾಡಬೇಕು ಅಂತ. ಯಾವುದೋ ಒಂದು ಚಿಕ್ಕ ವಿಡಿಯೋ ಹಾಡಿದೆ ಸುಮ್ಮನೆ ಒಂದು 3 ನಿಮಿಷ ಏನೋ ಮಾಡಿ ವಿಡಿಯೋ, ಅದನ್ನ ಪೂರ್ತಿ ಹಾಡಿಲ್ಲ, ಅದನ್ನ ಹಾಡಬೇಕು. ಇವಾಗ 8 ನಿಮಿಷ ಆಗುತ್ತೆ ಹತ್ತತ್ರ ಈ ವಿಡಿಯೋ ಮತ್ತೆ ಮಾಡಿರೋದು. ಪೂರ್ತಿ ಒಂದ್ಸರಿ ಹಾಡ್ಬಿಟ್ಟು ವಾಯ್ಸ್ ನೋಡ್ರೆ ಮೊದಲು ಹಾಡ್ಬಿಡ್ಬೇಕು, ಆಮೇಲೆ ಎಲ್ಲ ಗ್ಯಾಪ್ ಇದ್ರೆ ವಾಯ್ಸ್ ಕೊಡಬೇಕು ಸ್ವಲ್ಪ ಮಾತಾಡೋಕ್ಕೆ. ವಿಡಿಯೋ ಮಾಡೋಕ್ಕೆ ಸುಲಭ, ಅದೇ ಎಡಿಟಿಂಗ್ ತಲೆನೋವೇ ಜಾಸ್ತಿ. ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ. ಓ, ಕೃಷ್ಣವ್ರು ಬಂದ್ರು. ಎಲ್ಲರೂ ಗಮನ ಕೊಟ್ಟು ಕೇಳಿ, ಕಿವಿ ಕೊಟ್ಟು ಕೇಳಿ. ಸಮಸ್ತ ಯೂಟ್ಯೂಬ್ ವೀಕ್ಷಕರೇ, ಈಶಾಮ್ಮ ನಮ್ಮಮ್ಮ, ಕೃಷ್ಣ ಅವರು ಸರಿತಾ ಅವರ ಸನ್, ಸರಿತಾ ಅವರು ಕೃಷ್ಣ ಅವರ ಮಮ್ಮಿ. ಇದು ಸತ್ಯ, ಇದು ನಿತ್ಯ, ಇದು ನೇರ, ಇದು ದಿಟ್ಟ ನಿರಂತರ. ಇಂದು ವಿ ಗೌಡ ಬಂದಿದ್ದಾರೆ. ಧನ್ಯವಾದಗಳು ನೇರ ಪ್ರಸಾರಕ್ಕೆ ಬಂದಿದ್ದಕ್ಕೆ. ಡಿಮಾರ್ಟ್ ಹೋಯ್ತು. ಇದು ದೇವೇಗೌಡ ಪೆಟ್ರೋಲ್ ಬಂಕ್. ಸಮಸ್ತ ಯೂಟ್ಯೂಬ್ ವೀಕ್ಷಕರೇ, ಗಮನ ಕೊಟ್ಟು ಕೇಳಿ, ಕಿವಿ ಕೊಟ್ಟು ಕೇಳಿ. ಈಶಾಮ್ಮ ನಮ್ಮಮ್ಮ, ಕೃಷ್ಣ ಅವರು ಸರಿತಾ ಅವರ ಸನ್, ಸರಿತಾ ಅವರು ಕೃಷ್ಣ ಅವರ ಮಮ್ಮಿ. ಇದು ಸತ್ಯ, ಇದು ನಿತ್ಯ, ಇದು ನೇರ, ಇದು ದಿಟ್ಟ ನಿರಂತರ. ಕೃಷ್ಣಣ್ಣ ಹಾಯ್ ಅಂತಿದ್ದಾರೆ ಭಟ್ರು. ಟ್ರಾವೆಲ್ ಬ್ರದರ್ ಹಾಯ್ ಅಂತಿದ್ದಾರೆ, ಆನ್ ಇದೆ ಅಂತಿದ್ದಾರೆ ಚಿಕ್ಕಮ್ಮ. ಕೃಷ್ಣ ಅವರು ನಗ್ತಾ ಇದ್ದಾರೆ, ಇದು ನಿಜ ನಿಜ ಅಂತಿದ್ದಾರೆ. ಕೃಷ್ಣ ಬ್ರದರ್ ಹಾಯ್ ಅಂತಿದ್ದಾರೆ ಯಾಸೀನ್ ಅವರು. ಮಂಜುನಾಥ್ ಅವರು ಬಂದ್ರು, ಇದು ನಿಜ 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 ಅಂತಿದ್ದಾರೆ. ಸೂಪರ್ ಅಂದ್ರೆ ಸಪೋರ್ಟ್ ಅಲ್ಲಿ ಇದ್ದಾರೆ. ಟ್ರಾವೆಲ್ ಬ್ರದರ್ ಚೆನ್ನಾಗಿದ್ದೀರಾ, ಟಿಫನ್ ಅಂತ ಕೇಳ್ತಾ ಇದ್ದಾರೆ ಕೃಷ್ಣ ಅವರು. ಕೃಷ್ಣ ಅವ್ರ ಮಮ್ಮಿ ವೈಟ್ ವೈಟ್, ಸರಿತಾ ಅವರ son Krishna black black. Manjunath brother ನಮಸ್ಕಾರ ಅಂತಿದ್ದಾರೆ. ಕೃಷ್ಣಣ್ಣ ನಮಸ್ಕಾರ ಅಂತಿದ್ದಾರೆ ಮಂಜುನಾಥ್ ಅವರು. ಸಖತ್ತಾಗಿದ್ದಾರೆ ಕೃಷ್ಣ ಅವ್ರ ಮಮ್ಮಿ, ಬಟ್ ಇವರು ವೈಟ್ ವೈಟ್ ಇದ್ದಾರೆ, ನಮ್ ಕೃಷ್ಣಣ್ಣ ಬ್ಲ್ಯಾಕ್ ಬ್ಲ್ಯಾಕ್ ಇದ್ದಾರೆ. ಹರೀಶ್ ಭಟ್ ನಮ್ ಬ್ರದರ್ ನಮಸ್ಕಾರ ಅಂತಿದ್ದಾರೆ. ಮಂಜುನಾಥ್ ಬ್ರದರ್ ಅಂತಿದ್ದಾರೆ. ಮಂಜುನಾಥ್ ಬ್ರದರ್ ಅಂತ ಹೇಳ್ತಾ ಇದ್ದಾರೆ. ಕೃಷ್ಣ ಅವರು ನಮಸ್ಕಾರ ಅಂತಿದ್ದಾರೆ.
ಉಮಾಶಾಸ್ತ್ರಿ ಅವ್ರಿಗೆ ಹೇಳಿ, ಅವ್ರು ಹೇಳಿರೋ ಡೈಲಾಗು ಸಖತ್ತಾಗಿದ್ದಾರೆ ಕೃಷ್ಣ ಅವ್ರ ಮಮ್ಮಿ, ಬಟ್ ಇವರು ವೈಟ್ ವೈಟ್ ಇದ್ದಾರೆ, ನಮ್ಮ ಕೃಷ್ಣಣ್ಣ ಬ್ಲ್ಯಾಕ್ ಬ್ಲ್ಯಾಕ್ ಇದ್ದಾರೆ. ಮಟನ್ ಚಾಪ್ಸ್ ಅಂತಿದ್ದಾರೆ. ಕೃಷ್ಣ ಅವರು ನಗ್ತಾ ಇದ್ದಾರೆ. ಚಿಕನ್ ಬಿರಿಯಾನಿ. ಕೃಷ್ಣ ಅವರು ವಿಶೇಷ ಮಾಡ್ತಾರೆ, ಕೋಳಿ ಪಾಯಸ ಮಾಡ್ತಾರೆ ಹಬ್ಬಕ್ಕೆ. ಯಾಸಿನ್ ಬ್ರದರ್ ವರ್ಕ್ ಇಲ್ವಾ ಅಂತ ಕೇಳ್ತಾ ಇದ್ದಾರೆ ಕೃಷ್ಣ ಅವರು. Fish fry. ಕೋಗಿಲೆಗಳು ಕೋಗಿಲೆಗಳು ಸುಸ್ವರದಿ ಗಾನ ಮೊಳಗುತಿಹವು. ಆ್ಯಡ್ಸ್ ಬಂತಾ ನೀವು ಬಂದಾಗ? ಬಂದಿಲ್ವಾ? ಒಂದೊಂದ್ಸರಿ ಬರೋದೇ ಇಲ್ಲ ads. Egg noodles. Travel Yasin brother, fish ನಮಗೆ ಪಾರ್ಸಲ್ ಮಾಡಿ ಅಂತಿದ್ದಾರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತಿದ್ದಾರೆ ಮಂಜುನಾಥ್ ಅವರು. ಹಿಂದೂ ಅವರು ಹ್ಞೂ ಅಂತಿದ್ದಾರೆ. ಬಂತಾ? ಹಾ ಸರಿ. ಎಲ್ಲರೂ ಗಮನ ಕೊಟ್ಟು ಕೇಳಿ, ಕಿವಿ ಕೊಟ್ಟು ಕೇಳಿ. ಈಶಾಮ್ಮ ನಮ್ಮಮ್ಮ, ಕೃಷ್ಣ ಅವರು ಸರಿತಾ ಅವರ ಸನ್, ಸರಿತಾ ಅವರು ಕೃಷ್ಣ ಅವರ ಮಮ್ಮಿ. ಇದು ಸತ್ಯ, ಇದು ನಿತ್ಯ, ಇದು ನೇರ, ಇದು ದಿಟ್ಟ, ನಿರಂತರ. ಸಪೋರ್ಟ್ ಅಲ್ಲಿ ಇದ್ದಾರೆ ಮಂಜುನಾಥ್ ಅವರು ಮತ್ತೆ ಇಂದು ಅವರು. ರಾಜೇಶ್ವರಿ ಅವರು ಕೂಡ ಬಂದರು. ದಸರಾ ಹಬ್ಬದ ಶುಭಾಶಯಗಳು ನಮ್ಮೆಲ್ಲರ ಪ್ರಿಯ ಮಗಜಿಯವರ ಸಹಿತವಾಗಿ ಎಲ್ಲರಿಗೂ ಅಂತ. ಧನ್ಯವಾದಗಳು. ಇಲ್ಲ, ವಿತಿನ್ ಸೆಕೆಂಡ್ಲೇ ಎಂಟ್ರಿ ಆದೆ, ಹಾಗಾಗಿ ಆ್ಯಡ್ಸ್ ಬಂದಿಲ್ಲ. ಹೌದಾ? ದಸರಾ ಬೊಂಬೆ.
ಮಂಜುನಾಥ್ ಪ್ಲಂಬರ್ಜಿ ಅಂತಿದ್ದಾರೆ ರಾಜೇಶ್ವರಿ ಅವರು. ಎಲ್ಲರಿಗೂ ಹಾಯ್ ಅಂತಿದ್ದಾರೆ, ಸೂಪರ್ ಅಂತಿದ್ದಾರೆ, ಸಪೋರ್ಟಲ್ಲಿದ್ದಾರೆ. ಈಶಾ ಅಮ್ಮ ನಮ್ಮಮ್ಮ. ಸರಿತಾ ಅವರು ಒಂದ್ಸಲಿ ಕೃಷ್ಣ ಅವರು ಏನಂದ್ರು ಗೊತ್ತಾ, ನಾನು ಕೃಷ್ಣ ಅವ್ರ ಲೈವ್ಗೆ ಹೋಗಿದ್ದೆ, ಆವಾಗ ಅವರೇ ಹೇಳಿದ್ದು, ಈಶಾ ಅಮ್ಮ ಶಂಕರಣ್ಣವರಮ್ಮ, ಸರಿತಾ ಅವರು ನನ್ನ ಮಮ್ಮಿ ಅಂತ ಕೃಷ್ಣ ಅವರೇ ಹೇಳಿದ್ದು. ಮೊದಲು ಎಲ್ಲರೂ ಮೊದಲು ಲೈಕ್ ಮಾಡಿ ಅಂತಿದ್ದಾರೆ. ಹಾಯ್ ನಮಸ್ತೆ ನಮಸ್ಕಾರ ಇಳಿಯೋ ಉಷ್ಣ ಅವರೇ ಅಂತಿದ್ದಾರೆ. ರಾಜೇಶ್ವರಿ ಅವರೇ ನಮಸ್ಕಾರ ಅಂತಿದ್ದಾರೆ. ನಯನ್ ಬಂದ್ರು, ಹಾಯ್ ನಯನ್ ಬಿಗ್ ಫ್ಯಾನ್. ಅಮ್ಮ ಕೂಡ ಬಂದ್ರು. ಎಲ್ಲರಿಗೂ ನವರಾತ್ರಿಯ ಶುಭಾಶಯ ಅಂತ. ನಮಸ್ಕಾರಗಳು ಪ್ರಿಯ ಅಮ್ಮ ಅಂತಿದ್ದಾರೆ. ಈಶಾ ಅಮ್ಮ ನಮ್ಮಮ್ಮ, ಕೃಷ್ಣ ಅವರು ಸರಿತಾ ಅವರ ಸನ್. ಕೃಷ್ಣ ಎಂ ಕನ್ನಡ ಬ್ಲಾಗ್ ಅಂತಿದ್ದಾರೆ ಸರ್ ಅಂತ. ಶ್ರಾವ್ಯ ಅಂತಿದ್ದಾರೆ ಅಮ್ಮ. ಎಲ್ಲರಿಗೂ ಶುಭ ದಿನ ಅಂತಿದ್ದಾರೆ ರಾಜೇಶ್ವರಿ ಅವರು. ಈಶಾಮ್ಮ ಉದ್ದ ಬಿದ್ದೆ ಅಂತಿದ್ದಾರೆ. ಕೃಷ್ಣ ಅಂತಿದ್ದಾರೆ ಅಮ್ಮ. ನವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಅಂತಿದ್ದಾರೆ. ಶಿವು ತಿಂಡಿ ಆಯ್ತಾ ಅಂತ ಕೇಳ್ತಿದ್ದಾರೆ ಅಮ್ಮ. ಆಯ್ತು ಅಮ್ಮ, ಮಜ್ಜಿಗೆಯನ್ನ ಮಾಡ್ಕೊಂಡು ಬಸ್ ಹತ್ತಿದೆ, ಈಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಬಸ್ಸಲ್ಲಿ ಇದ್ದೀನಿ. ಈಶಾಮ್ಮ ನಮಸ್ತೆ ಅಂತಿದ್ದಾರೆ ಯಾಸಿನ್ ಅವರು. ಹೂ ಕಟ್ತಾ ಇದ್ದೀನಿ ಅಮ್ಮನವರೇ ಅಂತಿದ್ದಾರೆ. ಮಗಜಿಯವರೇ ಆನ್ಲಿ ಇರುವೆ ಅಂತಿದ್ದಾರೆ. ಏನ್ ಪರವಾಗಿಲ್ಲ. ಯಾಸಿನ್ ಅಂತಿದ್ದಾರೆ ಅಮ್ಮ. ಓಂ ಶ್ರೀ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ನಯನ್ ಸಾರ್ ಟಿಫನ್ ಆಯ್ತಾ ಅಂತಿದ್ದಾರೆ ಕೃಷ್ಣ ಅವರು. ಅಮ್ಮ ನಮಸ್ಕಾರ ಅಂತಿದ್ದಾರೆ. ಅಮ್ಮನ ಅಂತಿದ್ದಾರೆ.
ಯಾಸಿನ್ ಬ್ರದರ್ ವರ್ಕ್ ಇಲ್ವಾ ಅಂತ ಕೇಳ್ತಾ ಇದ್ದಾರೆ ಕೃಷ್ಣ ಅವರು. ನಯನ್ ಅಂತಿದ್ದಾರೆ, ಅಮ್ಮ ಕೂಡ ನಯನ್ ಅಂತಿದ್ದಾರೆ. ಅಮ್ಮ ದಸರಾ ಹಬ್ಬದ ಶುಭಾಶಯಗಳು ಅಂತಿದ್ದಾರೆ ಮಂಜುನಾಥ್ ಅವರು. ಮಂಜು ಅಂತಿದ್ದಾರೆ. ಕೃಷ್ಣ ಅವರ ಮಮ್ಮಿ ವೈಟ್ ವೈಟ್, ಸರಿತಾ ಅವರ ಸನ್ ಕೃಷ್ಣ ಬ್ಲ್ಯಾಕ್ ಬ್ಲ್ಯಾಕ್. ವರ್ಕ್ ಇಲ್ಲ ಮನಿ ಇಲ್ಲ ಅಂತಿದ್ದಾರೆ. ನಿಮಗೂ ನವರಾತ್ರಿಯ ಶುಭಾಶಯ ಅಂತಿದ್ದಾರೆ ಅಮ್ಮ. ಈಗ NR colony ಬಂತು. ಇದು ದ್ವಾರಕೀಶ್ ಮನೆ ನೋಡಿದ್ದೀರಾ? ದ್ವಾರಕೀಶ್ ಅವ್ರ ಮನೆ ಅದು ಮುಂಚೆ ಇದ್ದಿದ್ದು, ಅದು ಮಾರ್ಬಿಟ್ರು. ಶ್ರಾವ್ಯ ಸಿಂಚನ ನವರಾತ್ರಿ ಹಬ್ಬದ ಶುಭಾಶಯಗಳು ನಿಮಗೆ ಅಂತಿದ್ದಾರೆ. ಮಗಜಿ ಅಮ್ಮ ಮಂಜುನಾಥ್ ಪ್ಲಂಬರ್ಜಿ, ನಮ್ಮ ಮಿಂಚು ನಿನ್ನೆಯಿಂದ ಕಾಣೆಯಾಗಿದೆ ಅಂತಿದೆ. ಹೌದಾ? ಇವ್ರು ಬಂದರು. ಮೂವಿಂಗ್ ಗುಡ್ ಮಾರ್ನಿಂಗ್ ಶಂಕರಣ್ಣ ಅಂತ ಅಭಿ ಅವರು ಬಂದರು. ಮೂವಿಂಗ್ ಬ್ರದರ್ ನಮಸ್ಕಾರ ಅಂತ. ದ್ವಾರಕೀಶ್ ಮನೆ ವಾವು. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ಗುಡ್ ಮಾರ್ನಿಂಗ್ ಅಂತಿದ್ದಾರೆ. ಯಾಸಿನ್ ಬ್ರದರ್ ಅಂತ ನಗ್ತಾ ಇದ್ದಾರೆ. ಎಲ್ಲಿಗೆ ಪ್ರಯಾಣ ಶಂಕರಣ್ಣ? ಎಲ್ಲಿಗೆ ಪ್ರಯಾಣ? ಅಂಗಡಿಗೆ. ಮನೆಯಿಂದ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ, ಅಂಗಡಿಗೆ ಹೋಗ್ತಾ ಇದ್ದೀನಿ ಕೆಲಸಕ್ಕೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಎರಡು ವೆರಿ ಗುಡ್ ಕಾಂಬಿನೇಷನ್ ಮಗಜಿ ಅಂತಿದ್ದಾರೆ. ಮಿಂಚು ಮಾಯಾನ ಏಕೆ ವಾಪಸ್ಸು ಬರುತ್ತದೆ ಅಂತಿದ್ದಾರೆ ಅಮ್ಮ. ಹೌದು ಅಂತಿದ್ದಾರೆ. ಹೌದಾ ದ್ವಾರಕೀಶ್ ಮನೆಯ? ಹೌದು, ಅದು ಮಾರ್ಬಿಟ್ಟಿದ್ದಾರೆ ಆಗ್ಲೇ. ಅದು ಮಾರಿನೂ ಆಗ್ಲೇ 20 ವರ್ಷ ಆಗಿದೆ. ನಮ್ಮವ್ರು ತೊಗೊಂಡವ್ರು ಯಾರೋ ಅದು ಆ ಮನೆನ. ಸಿಂಚು ಮಿಂಚು ಅಂತಿದ್ದಾರೆ. ಗೊತ್ತಿಲ್ಲ ಅಮ್ಮ ಅಂತಿದ್ದಾರೆ ರಾಜೇಶ್ವರಿ ಅವರು. ಅಮ್ಮ ನಿನ್ನೆ ಅದು ದೇವಿದು ವ್ಯೂಸ್ ಬಂದಿದೆ, 1000 ದಾಟಿದೆ ವ್ಯೂಸು, ನೋಡಿದೆ ನಾನೀಗ ಬೆಳಿಗ್ಗೆ. ಹೌದು, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಿದ್ದಾರೆ. ಯಾಸಿನ್ ಬ್ರದರ್ ಕೋಟಿ ಕೋಟಿ ಒಡೆಯ ಅಂತಿದ್ದಾರೆ. ಪಾಪ ಮಿಂಚು ಬೇಗ ಬಾ ಅಂತಿದ್ದಾರೆ. ಗ್ಯಾರಂಟಿ ಇಲ್ಲ ಅಮ್ಮ ಅಂತಿದ್ದಾರೆ. ಹೌದಾ? ಕನ್ನಡ ನಾಡಿನ ಜೀವನದಿ ಕಾವೇರಿ.
ಕೃಷ್ಣ GM Krishna brother, ಹೇಗಿದೆ ಭದ್ರಾವತಿ ಅಂತಾರೆ. ಭದ್ರಾವತಿ ಭದ್ರವಾಗಿ ಇಟ್ಕೊಂಡಿದ್ದಾರೆ ಕೃಷ್ಣ ಅವರು. ಅಮ್ಮ ಬಾಯಿ ಅಂತಿದ್ದಾರೆ ಅನ್ಸುತ್ತೆ, ಕೆಲಸ ಇರಬೇಕು ಅಮ್ಮನಿಗೆ. ಮೂವಿಂಗ್ ಬ್ರದರ್ ಟಿಫನ್ ಆಯ್ತಾ ಅಂತಿದ್ದಾರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತಿದ್ದಾರೆ ಮಂಜುನಾಥ್ ಅವರು. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಹಿಂದ್, ಜೈ ಕರ್ನಾಟಕ. ಮೋಡ ಮತ್ತೆ ಶುರುವಾಯಿತು. ಬೆಳಗ್ಗೆಲ್ಲ ಪೂರ್ತಿ ಬಿಸಿಲಿತ್ತು, ಈಗ ಮೋಡ ಬರ್ತಾ ಇದೆ. ಮೂವಿಂಗ್ ಬ್ರದರ್ ಭದ್ರಾವತಿ ಸೂಪರ್ ಅಂತಿದ್ದಾರೆ. ಯಾರೇ ವಿಡಿಯೋ ಮಗಜಿ ಅಂತಾರೆ. ಯಾವುದು? ಎಸ್ ಎಸ್ ಹೌದು ಶಂಕರಣ್ಣ, ಭದ್ರಾವತಿ ಭದ್ರವಾಗಿದೆ ಅಂತಿದ್ದಾರೆ. ಹೌದು ಶಿವ, 1K ಆಯಿತು ಅಂತಿದ್ದಾರೆ ಅಮ್ಮ. ಹೌದಮ್ಮ, ದಾಟಿರೋದು ಅಮ್ಮಂದು. ಇದು ಶಾರ್ಟ್ ವಿಡಿಯೋ ಹಾಕಿದ್ರು ದೇವಿದೊಂದು 1000 ಬಂದಿದೆ ವ್ಯೂಸ್. ಜೈ ಗಣೇಶ ಅಂತಿದ್ದಾರೆ. ದಾರಿಲಿ ಒಡೆ ಮಾರುವೇನು ನನ್ನ ಗೆಳೆಯ ಅಂತಿದ್ದಾರೆ. 1 ಲಕ್ಷ ಓಡಲಿ ಅಮ್ಮ ಅಂತಿದ್ದಾರೆ. ರಾಧಾಕೃಷ್ಣ ಅಂತ ಸಪೋರ್ಟಲ್ಲಿ ಇದ್ದಾರೆ. ಜೈ ಭಾರತ್ ಅಂತ. ಬಸವನಗುಡಿ ಪಾಸ್ ಆಯ್ತು, ನಾನು ಇಳಿಬೇಕು ನಾನು ಈಗ. ಸ್ಟಾಪ್ ಬರ್ತಾ ಇದೆ. ಸ್ವಲ್ಪ ಮುಂದೆ ಆದ್ಮೇಲೆ ಎಂಡ್ ಮಾಡ್ಬಿಡ್ತೀನಿ ಲೈವ್ನ. ಇಳಿಬೇಕು ಬಸ್ ಸ್ಟಾಪ್, ಯಾಕಂದ್ರೆ 20 ನಿಮಿಷ ಆಯಿತು ಶುರು ಮಾಡಿ ಲೈವ್ ಸರಿಯಾಗಿ. ಓಕೆ ಗುರೂಜಿ ಅಂತಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ನೇರ ಪ್ರಸಾರದಲ್ಲಿ. ಯಾವ ಶಾರ್ಟ್ಸ್ 1 ಲಕ್ಷ ಹೋಗಿದೆ ಶಂಕರಣ್ಣ? ಇಲ್ಲ, 1 ಲಕ್ಷ ಅಲ್ಲ, 1000 ಓಡಿರೋದು ಅದು. ನಿನ್ನೆ ರಾತ್ರಿ ಅಪ್ಲೋಡ್ ಮಾಡಿದ್ರು ಅಮ್ಮ ಒಂದು ವಿಡಿಯೋ, ಶಾರ್ಟ್ ವಿಡಿಯೋ ದೇವಿದು ಅದು. ಎಲ್ಲ ಸ್ನೇಹ ಜೀವಿಗಳಿಗೆ ಅಭಿನಂದನೆಗಳು ಅಂತಿದ್ದಾರೆ. ಸರಿ, ನಾನು ಲೈವ್ ಎಂಡ್ ಮಾಡ್ತೀನಿ. ಸ್ಟಾಪ್ ಬರ್ತಾ ಇದೆ, ಹತ್ರ ಬಂತು.